ಹತ್ತಿದ ಏಣಿಯನ್ನ ಒದಿಬಾರ್ದು ಅನ್ನೋ ಗಾದೆ ಮಾತಿದೆ. ಅಷ್ಟೇ ಅಲ್ಲ, ಕೈ ಹಿಡಿದವ್ರನ್ನು ಕೂಡ ಕಡೆಗಣಿಸಬಾರ್ದು ಅನ್ನೋ ಮಾತು ಕೂಡ ಇದೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುತೇಕ ಯಾವುದೇ ಕ್ಷೇತ್ರ ತಗೊಳ್ಳಿ, ಅಲ್ಲಿಂದ ಸಹಾಯ ಪಡೆದು ಒಂದು ಉನ್ನತ ಸ್ಥಾನಕ್ಕೆ ಹೋದಂಥ ವ್ಯಕ್ತಿಗಳು ಸಹಾಯ ಪಡೆದವ್ರನ್ನ ಮರ್ತ್ಬಿಡ್ತಾರೆ. ಇದು ಸರ್ವೇ ಸಾಮಾನ್ಯ. ಆಗಾಗ ಈ ರೀತಿಯ ಮಾತುಗಳು ಕೇಳು ಬರ್ತಾ ಇರೋದು ಕೂಡ ಸಹಜ. ಕನ್ನಡ ಚಿತ್ರರಂಗ ಕೂಡ ಇದಕ್ಕೆ ಹೊರತಾಗಿಲ್ಲ. ಕನ್ನಡ ಚಿತ್ರರಂಗದಲ್ಲೂ ಕೂಡ ಅನೇಕ ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರ ಬಗ್ಗೆ ಈ ರೀತಿಯ ಅಪಸ್ವರಗಳು ಬರ್ತಾನೆ ಇರ್ತವೆ. ಈಗ ಬಂದಿರುವಂಥದ್ದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ಆಗಿ ಗೆದ್ದಂತಹ ನಟ ಗಿಲ್ಲಿ. ಎಸ್, Gilli Nata ನಿಮಗೆ ಗೊತ್ತಿರುವಂತೆ ಬಿಗ್ ಬಾಸ್ಗೆ ಸಾಕಷ್ಟು ಫೇಮ್ನ ತಂದು ಕೊಟ್ಟರು. ಬಿಗ್ ಬಾಸ್ ಮೂಲಕ ದೊಡ್ಡ ಆ ಏನೋ ಒಂದು ಅಭಿಮಾನಿ ವರ್ಗವನ್ನೇ ಸೃಷ್ಟಿ ಮಾಡಿಕೊಂಡಂಥವ್ರು. ಅವರ ಬಗ್ಗೆ ಒಂದು ಆರೋಪ ಕೇಳ್ಬಂದಿತ್ತು. ಏನ್ ಆರೋಪ ಅಂದ್ರೆ, Gilli Nata ಅವರು ಒಂದು ಸಿನಿಮಾದಲ್ಲಿ ನಟಿಸಿರ್ತಾರೆ, ಅದು ಸರ್ಕಾರಿ ಶಾಲೆ ಎಚ್ ಏಟ್ ಅಂತ ಹೇಳಿ. ಆ ಸಿನಿಮಾ ಇನ್ನೇನೋ ರಿಲೀಸ್ ಆಗ್ಬೇಕು, ಆ ಟೈಮಲ್ಲಿ Gilli Nata ಅವರು ಫೋನ್ಗೂ ಕೂಡ ಸಿಗ್ತಾ ಇರಲ್ಲ, ಮೆಸೇಜ್ಗೂ ರಿಪ್ಲೈ ಮಾಡಿಲ್ಲ, ಆ ಸಿನಿಮಾ ತಂಡಕ್ಕೆ ಅವರು ಸಿಕ್ಕೇ ಇಲ್ಲ. ಯಾಕೆ ಅಂದ್ರೆ ಆ ಸಿನಿಮಾ ರಿಲೀಸ್ ಟೈಮಲ್ಲಿ ಸೊ ಆ ಸಿನಿಮಾದ ಪ್ರಚಾರ ಕಾರ್ಯಕ್ಕೆ ಅವರು ಬೇಕಿತ್ತು, ಆ ಪ್ರಚಾರ ಕಾರ್ಯಕ್ಕೆ ಅವ್ರು ಬರಲಿಲ್ಲ ಅನ್ನೋ ಒಂದು ಆರೋಪ. ಈ ಆರೋಪನ ಇಟ್ಕೊಂಡು ಇಡೀ ಸಿನಿಮಾ ತಂಡ ವಾಣಿಜ್ಯ ಮಂಡಳಿಗೆ ಹೋಗುತ್ತೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಆ ಏನು ಅಧಿಕಾರಿಗಳಿದ್ದಾರೆ, ಅಲ್ಲಿ ಇತ್ತೀಚೆಗೆ ಗೆದ್ದಂತಹ ಆ ನಿರ್ಮಾಪಕರು ಅವ್ರನ್ನ ಕುಂದಿರಿಸಿ ಅವರಿಗೆ Gilli ನಟನ ವಿರುದ್ಧ ದೂರನ್ನು ಕೊಡ್ತಾರೆ. ಅವರು ನಮ್ಮ ಸಿನಿಮಾ ಪ್ರಚಾರ ಕಾರ್ಯಕ್ಕೆ ಬರ್ತಾ ಇಲ್ಲ, ಹಾಗಾಗಿ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಬೇಕು ಅನ್ನೋದು ಅವರ ಆರೋಪ. ಸೊ ಇದು ಕ್ರಮೇಣ ಎಲ್ಲ ಕಡೆ ಸುದ್ದಿ ಆಗುತ್ತೆ. ಸೊ ಇದು Gilli ನಟರ ಕಿವಿಗೂ ಕೂಡ ಬೀಳುತ್ತೆ. ಆದ್ರೆ Gilli Nata ಯಾವತ್ತೂ ಕೂಡ ಇದ್ರ ಬಗ್ಗೆ ಆ ಕಾಮೆಂಟ್ ಮಾಡಿರ್ಲಿಲ್ಲ ಅಥವಾ ಎಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಟ್ಟಿರ್ಲಿಲ್ಲ. ಇತ್ತೀಚೆಗೆ ಸೂಪರ್ ಹಿಟ್ ಅನ್ನೋ ಒಂದು ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ Gilli Nata ಕೂಡ ಆಗಮಿಸಿರ್ತಾರೆ. Gilli Nata ಆ ಸಿನಿಮಾದಲ್ಲಿ ಗೌರವ್ ಶೆಟ್ಟಿ ಅವರ ಜೊತೆಗೆ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಸೊ ಆ ಪ್ರ ಪ್ರಚಾರ ಕಾರ್ಯದಲ್ಲಿ ಅವರು ತೊಡ್ಕೊಂಡಾಗ ಅಲ್ಲಿನ ಹಿರಿಯ ವ್ಯಕ್ತಿ, ಅದರಲ್ಲೂ ಆ ಗೀತ ಸಾಹಿತಿ ಹಾಗೂ ಸಂಗೀತ ನಿರ್ದೇಶಕ ಕಂ ನಿರ್ದೇಶಕ ನಾಗೇಂದ್ರ ಪ್ರಸಾದ್ ಅವರು ಒಂದು ಕಿವಿ ಮಾತನ್ನ ಹೇಳ್ತಾರೆ. Gilli Nata ಅವರು ಬೆಳೆದು ಬಂದ ದಾರಿಯನ್ನ ಮರಿಬಾರ್ದು, ಅಂದ್ರೆ ನಿಮಗೆ ಕೈ ಹಿಡಿದವ್ರನ್ನ ಯಾವತ್ತೂ ಕೈ ಬಿಡಬಾರ್ದು ಅನ್ನೋ ಕಿವಿ ಮಾತನ್ನ ಹೇಳ್ತಾರೆ. ಸೊ ಅಂದ್ರೆ ಅದರ ಅರ್ಥದ ಹಿಂದೆ ಇಷ್ಟೇ, ಸರ್ಕಾರಿ ಶಾಲೆ ಎಚ್ ಏಟ್ ಆ ಸಿನಿಮಾದ ಪ್ರಚಾರ ಕಾರ್ಯಕ್ಕೆ ನೀವು ಹೋಗ್ಬೇಕಿತ್ತು, ಆ ತಂಡಕ್ಕೆ ನೀವು ಸ್ಪಂದಿಸ್ಬೇಕಿತ್ತು ಅನ್ನೋ ಅದರ ಒಳ ಅರ್ಥ ಅಷ್ಟೆ. ಸೊ ಇದಕ್ಕೆ ಪ್ರತಿಕ್ರಿಯೆ ನೀಡಿರತಕ್ಕಂಥ Gilli Nata ಅವರು, ನಾನು ಈ ರೀತಿಯ ಅನೇಕ ಸಿನಿಮಾ ಕಾರ್ಯಕ್ರಮಗಳ ಒತ್ತಡದಲ್ಲಿದ್ದೆ, ಹಾಗಾಗಿ ಹೋಗ್ಲಿಕ್ಕಾಗ್ಲಿಲ್ಲ. ಸೊ ಆ ಸಿನಿಮಾ ತಂಡದ ಸದಸ್ಯರು ಕೂಡ ಮೀಟ್ ಮಾಡಿದಾಗ ನಾನು ಮಾತಾಡಕ್ ಆಗಿರ್ಲಿಲ್ಲ. ನಾನು ಕೂಡ ಆ ಸಿನಿಮಾಗೆ ಬೈಟ್ ಕೊಟ್ಟಿದ್ದೀನಿ. ಆ ಬೈಟ್ ಕೊಟ್ಟಿರೋದು ಅವ್ರಿಗೆ ಬಹುಶಃ ತಲುಪಿರ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ನೋಡಿಲ್ವೇನೋ, ಹಾಗಾಗಿ ನನ್ನ ಬಗ್ಗೆ ಈ ರೀತಿಯ ಅಪಪ್ರಚಾರ ಮಾಡಿದ್ದಾರೆ ಅನ್ನೋ ಅರ್ಥವನ್ನು ಕೂಡ ಹೇಳಿದ್ದಾರೆ. ಆದ್ರೆ ನಾನು ಎಲ್ಲೂ ಕೂಡ ಆ ರೀತಿ ಮಾತಾಡಿಲ್ಲ, ಆ ನಾನು ಯಾರನ್ನು ಕೂಡ ಕಡೆಗಣಿಸಿಲ್ಲ ಅನ್ನೋದು Gilli Nata ಅವರ ಮಾತು. ಅದೇನೇ ಇರಲಿ, Gilli Nata ಅವರು ಬಿಗ್ ಬಾಸ್ ಬಂದಿದ್ದು, ಆ ಬಿಗ್ ಬಾಸ್ ನಲ್ಲಿ ವಿನ್ ಆಗಿದ್ದು ನಿಜಕ್ಕೂ ಅವರ ಶ್ರಮ ಮತ್ತು ಅವರಲ್ಲಿ ಇರ್ತಕ್ಕಂಥ ಆ ಒಂದು ಟ್ಯಾಲೆಂಟ್ ಅಂತಾನೆ ಹೇಳ್ಬೋದು. ಅದೇನೇ ಇದ್ರು ಕೂಡ ಒಂದು ಹಂತದಲ್ಲಿದ್ದಾಗ, ಏನೂ ಇಲ್ದಾಗ, ಅವಕಾಶ ಸಿಕ್ಕರೇ ಸಾಕು ಅಂತ ಈ ಇರ್ತಕ್ಕಂಥ ಸಂದರ್ಭದಲ್ಲಿದ್ದಂಥ Gilli Nata ಈಗ ಇದ್ದಕ್ಕಿದ್ದಂಗೆ ಫೇಮ್ ಬಂದಾಗ, ಸೊ ಆರಂಭದಲ್ಲಿ ಅವಕಾಶ ಕೇಳ್ಕೊಂಬಂದು ಆರಂಭದಲ್ಲಿ ಆ ಸಿನಿಮಾದಲ್ಲಿ ನಟಿಸಿ ಈಗ ಆ ಸಿನಿಮಾವನ್ನ ಕಡೆಗಣಿಸಿದ್ದು ಎಷ್ಟು ಸರಿ ಅನ್ನೋದು ಈಗ ಚರ್ಚೆ ಆಗ್ತಾ ಇದೆ. ಅಂದ್ರೆ ಈ ರೀತಿಯ ಒಬ್ಬ ನಟ ಆ ಏನೂ ಇಲ್ದಾಗ ಬಂದು ಈಗ ದಿಢೀರನಂಗೆ ಒಂದು ಒಳ್ಳೆ ಫೇಮ್ ಸಿಕ್ಕಾಗ ಸಣ್ಣ ಸಿನಿಮಾನೋ ದೊಡ್ಡ ಸಿನಿಮಾನೋ what ever, ಆದ್ರೆ ಆ ಸಿನಿಮಾನ ಕಡೆಗಣಿಸಿದ್ ಎಷ್ಟು ಸರಿ ಅನ್ನೋದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅದೇನೇ ಇರಲಿ, ಇಂತಹ ಅಪವಾದಗಳು ಆರೋಪಗಳು ಕೇಳಿ ಬಂದಾಗ ಆ ಅದಕ್ಕೆ ಸಂಬಂಧಪಟ್ಟವರು ಸ್ಪಷ್ಟನೆ ಕೊಡೋದು ಆ, ಸಹಜ. ಹಾಗೇನೆ Gilli Nata ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಆ ಸಿನಿಮಾಗೆ ಬೈಟ್ ಕೊಟ್ಟಿದ್ದೀನಿ, ಆದ್ರೆ ಅವರಿಗೆ ತಲುಪಿದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅದೇನೇ ಇದ್ರು, ಎಷ್ಟೇ ಬ್ಯುಸಿಯಾಗಿದ್ರು ಒಂದು ಸಿನಿಮಾ ಪ್ರಚಾರ ಕಾರ್ಯದಲ್ಲಿ ಆ, ನಿರಂತರವಾಗಿ ತೊಡಗಿಸ್ಕೋಬೇಕಾದಂತ ಕೆಲಸ ಆ ಸಿನಿಮಾ ಆ ನಟರದ್ದು. ಹಿಂದೆ ಕೂಡ ಅಷ್ಟೇ ಒಂದಿಷ್ಟು ಜನ ನಟರು ಕೂಡ ಸಿನಿಮಾದಲ್ಲಿ ನಟಿಸಿ ಆ ಸಿನಿಮಾದ ಪ್ರಚಾರ ಕಾರ್ಯಕ್ಕೆ ಹೋಗ್ತಾ ಇರ್ಲಿಲ್ಲ. ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟು ಮಾಡಿರ್ತಾರೆ. ಆ ಸಿನಿಮಾದಲ್ಲಿ ಆ ನಟರನ್ನ ಕರೀತಾರೆ, ನಟಿಯರನ್ನ ಕರೀತಾರೆ. ಸೊ ಅದೊಂದು ಭಾಗವಾಗಿ ಅವರು ಆ ಕೆಲಸ ಮಾಡಿರ್ತಾರೆ. ಸಿನಿಮಾ ಶೂಟಿಂಗ್ ಮುಗಿಯೋವರೆಗೂ ಅಷ್ಟೇ ನನ್ನ ಪಾತ್ರ, ಅದಾದ್ಮೇಲೆ ನನ್ನ ಪಾತ್ರ ಅಲ್ಲ ಅನ್ನೋದು ಸರಿಯಲ್ಲ. ಒಂದು ಸಿನಿಮಾವನ್ನ ಥಿಯೇಟರ್ನಲ್ಲಿ ಬಂದು ಥಿಯೇಟರ್ವರೆಗೂ ಬರೋವರೆಗೂ ಪ್ರಚಾರ ಮಾಡಿ, ಥಿಯೇಟರ್ನಲ್ಲಿ ಹೋದ ನಂತರ ಕೂಡ ಸಾಧ್ಯವಾದಷ್ಟು ಆ ಸಿನಿಮಾವನ್ನ ಉಳಿಸ್ಕೋಬೇಕಾದಂತ ಕೆಲಸವನ್ನ ಆ ಸಿನಿಮಾ ತಂಡದ ಜೊತೆ ನಿಂತ್ಕೊಂಡು ನಟ ನಟಿಯರು ಮಾಡ್ಬೇಕಾದಂತೂ ಕೆಲಸ. ಆದ್ರೆ ಇತ್ತೀಚೆಗೆ ಆ ಪ್ರಚಾರ ಕಾರ್ಯಕ್ಕೆ ಆ ನಮಗೂ ಸಂಬಂಧನೇ ಇಲ್ಲೋ ಅನ್ನೋ ಆ ಒಂದು ಅರ್ಥದಲ್ಲೇ ಒಂದಷ್ಟು ಜನ ಹೋಗ್ತಾರೆ. ಅದಲ್ಲ, Gilli Nata ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಸಿನಿಮಾದಲ್ಲಿ ಒಪ್ಕೊಂಡ್ರು ಕೂಡ ಒಂದು ಪ್ರಚಾರ ಕಾರ್ಯ ಅಂತ ಬಂದಾಗ ಇದು ನನ್ನ ಸಿನಿಮಾ, ಈ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದೀನಿ, ಈ ಸಿನಿಮಾದಲ್ಲಿ ನಾನು ಅನ್ನ ತಿಂದಿದ್ದೀನಿ, ಹಾಗಾಗಿ ನನ್ನ ಋಣ ಇದೆ, ನಾನು ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ತೊಡಸ್ಕೋಬೇಕು ಅನ್ನೋ ಪರಿಜ್ಞಾನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಖಂಡಿತವಾಗಿ ಅವ್ರೇನು ಆ ಇಷ್ಟು ವರ್ಷಗಳ ಕಾಲ ಅಥವಾ ಏನು ಈ ಮೂರು ತಿಂಗಳು ಬಿಗ್ ಬಾಸ್ ಅಲ್ಲಿ ಉಳಿಸ್ಕೊಂಬಂದ್ರಲ್ಲ, ಆ ಆ ಗೆಲುವನ್ನ ಆ ಗೆಲುವನ್ನ ಹಾಗೆ ಕೊಂಡೊಯ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ Gilli Nata ಅವರ ಆ ಲೈಫಲ್ಲೂ ಕೂಡ ಒಂದಿಷ್ಟು ಏರಿಳಿತಗಳಾಗಬಹುದು. ಇದನ್ನು ಎಚ್ಚೆತ್ಕೊಂಡು Gilli Nata ಅವರು ಮುಂದಿನ ದಿನಗಳಲ್ಲಿ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಆ ಸಿನಿಮಾದ ಜೊತೆ ನಿಂತ್ಕೊಂಡು ಆ ತಂಡದವರ ಜೊತೆಗೆ ಸಾಥ್ ಕೊಟ್ಟು ಆ ಸಿನಿಮಾ ರಿಲೀಸ್ ಆಗೋವರೆಗೂ ನಿಂತ್ಕೋಬೇಕಾಗಿದ್ದು ಅವರ ಧರ್ಮ, ಅದನ್ನ ಮಾಡಬೇಕು. ಆ ಇತ್ತೀಚೆಗೆ ಅವರು ಬಿಗ್ ಬಾಸ್ ನಲ್ಲಿದ್ದಾಗ ಡೆವಿಲ್ ಸಿನಿಮಾ ರಿಲೀಸ್ ಆಯ್ತು. ಡೆವಿಲ್ ಸಿನಿಮಾದಲ್ಲಿ ಅವರು ಒಂದು ಚಿಕ್ಕ ಪಾತ್ರ ಮಾಡಿದ್ರು. ಆ ಸಿನಿಮಾದ ಪಾತ್ರ ನೋಡ್ಲಿಕ್ಕಂತಾನೆ ಒಂದಷ್ಟು ಜನ ಹೋಗಿದ್ದು ಸುಳ್ಳಲ್ಲ. ಹಾಗಾಗಿ ಏನೋ ಒಂದು ಫೇಮ್ ಬಂದಾಗ ಒಂದಿಷ್ಟು ಜನ ಹೋಗಿ ಅಪ್ರೋಚ್ ಮಾಡ್ತಾರೆ, ಆ ಸಿನಿಮಾದಲ್ಲಿ ನಟಿಸಿ ಅಂತಾರೆ. ಇದು ಕಾಮನ್ನು. ನಡೆಸ ನಡೆಸಿದಂತ ಆ ನಟ ಆ ಸಿನಿಮಾಗೆ ಋಣಿಯಾಗಿರ್ಬೇಕು. ಆ ಓಕೆ, ಸಿನಿಮಾ ನಡೆಸಿದಾಗ ಒಂದು ಫೇಮ್ ಬಂದಾಗ ಅವರಿಗೆ ಟೈಮ್ ಸಿಗೋದಿಲ್ಲ, ಹೋಗ್ಲಿಕ್ಕಾಗೋದಿಲ್ಲ, ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಕ್ಕಾಗೋದಿಲ್ಲ. ಅದು ಅಟ್ಲೀಸ್ಟ್ ಒಂದು ಟೂ ಮಿನಿಟ್ಸ್ ಮಾತಾಡಿ ಅವ್ರ ತಂಡಕ್ಕೆ ಇರೋ ಪರಿಸ್ಥಿತಿನ ವಿವರಿಸ್ಬಿಟ್ರೆ ಇಂಥ ಸಮಸ್ಯೆಗಳೇ ಎದುರಾಗಲ್ಲ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಳ್ಬೇಕಾಗಿದ್ದು ಬಹಳ ಅನಿವಾರ್ಯತೆ ಇದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.